भारत इस भंडार की बदौलत आज की तुलना में 5 गुना बड़ी इकोनॉमी बनने जा रहा है। इसे लेकर हरदीप सिंह पुरी का दावा है कि अंडमान में मिले तेल का भंडार भारतीय अर्थव्यवस्था को 3.7 ट्रिलियन डॉलर से सीधे 20 ट्रिलियन डॉलर तक पहुंचा देगा।
आसमान में उठते धुएं के घने बादल, मानो धरती का सीना फट गया हो। ये कोई हॉलीवुड फिल्म का सीन नहीं, बल्कि हकीकत है indoneshiya की। 17 जून को indoneshiya के माउंट लेवोटोबी लाकी लाकी ज्वालामुखी में जबरदस्त विस्फोट हुआ, जिसे देखकर दुनिया दहल गई। ज्वालामुखी की जो तस्वीरें सामने आई वो डरा देने वाली।
But we don't know if this was if Iran had launched one lone missile or several, and that others were intercepted. We're still waiting to hear or see an official statement from the Israeli army on that. But certainly this area, which is less densely populated than central
ನಮಸ್ಕಾರ ವೀಕ್ಷಕರೇ. So ಒಂದಷ್ಟು ಇಂಪಾರ್ಟೆಂಟ್ ವಿಚಾರಗಳನ್ನ ನಾನು raju ಅವ್ರ ಜೊತೆ ಮಾತಾಡಿದ್ದೆ. ಈಗೇನು ನಮ್ಮ ಭಾರತದಲ್ಲೇ ತೈಲ ನಿಕ್ಷೇಪ ಸಿಕ್ಕಿದೆ ಅಂಡಮಾನ್ ನಿಕೋಬಾರಲ್ಲಿ. ಅದು ತುಂಬ ದೊಡ್ಡ ಪ್ರಮಾಣದಲ್ಲಿ, ಇದುವರೆಗೂ ಪ್ರಪಂಚದಲ್ಲಿ ಎಲ್ಲೂ ಸಿಗದೇ ಇರೋಅಷ್ಟು ದೊಡ್ಡ ನಿಕ್ಷೇಪ ನಮ್ಮಲ್ಲಿ ಸಿಕ್ಕಿದೆ. ತೈಲ ಬಾವಿಗಳು ಅದರಲ್ಲಿ ಮಾಡೋದ್ರಿಂದ ಇಡೀ ನಾವು ಬಂದು ನಮಗೆ ಬಳಸಿ ಬೇರೆ ದೇಶಗಳಿಗೆ ರಫ್ತು ಮಾಡ್ಬೋದು. ಸೊ ಅಷ್ಟಿದೆ ಅಂತೇಳಿ ಮಾಹಿತಿ ಹೇಳ್ತಾ ಇದ್ದಾರೆ, ಸಿಗ್ತಾ ಇದೆ ಅಂತ. ಸೊ ಇದ್ರ ಬಗ್ಗೆ raju ಅವ್ರಿಗೆ ಕೇಳಿದ್ದೆ ನಾನು, ಇದು ಯಾವ ಥರ ಇದರಲ್ಲಿ ಏನಾದರೂ ಅಂದರೆ ದೈವ, ಅವ್ರಿಗೆ ಗೊತ್ತಿರೋ ದೈವದಿಂದ ಏನಾದರೂ ಸೂಚನೆಗಳು ಸಿಗುತ್ತಾ? ಸೊ ಇದನ್ನು ಬಳಸ್ಕೊಳ್ಳೋದ್ರಿಂದ ನಮ್ಮ ದೇಶಕ್ಕೆ ಲಾಭ ಸಿಗುತ್ತಾ, ಒಳ್ಳೆಯದಾಗುತ್ತಾ, ಏನಾದರೂ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಾ ಅಂತ ಅವರು ಅದ್ರ ಬಗ್ಗೆ ಪ್ರಶ್ನೆ ಮಾಡಿದರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರನ ಅವ್ರಿಗೆ ಗಮನಕ್ಕೆ ಕೊಟ್ಟಿದ್ದಾರೆ ಸ್ವಾಮಿಗಳು. ಅದನ್ನು ಮಾತಾಡ್ಸೋಕ್ಕೆ ಅವ್ರನ್ನ ಲೈನ್ ತೊಗೊಂಡಿದ್ದೀನಿ. ಸೊ ಮಾತಾಡೋಣ. ನಮಸ್ಕಾರ raju ಅವರೇ.
ನಮಸ್ತೆ ಸರ್.
ಸೊ ಈಗ ಮೇಯ್ನ್ ತೈಲ ನಿಕ್ಷೇಪಕ್ಕೆ ಸಂಬಂಧಪಟ್ಟಂತೆಯೇ ಫಸ್ಟ್ ಮಾತಾಡಿ.
ಹ್ಮ್
ನಮ್ಮ ಭಾರತದಲ್ಲೇ ಅಂಡಮಾನ್ ನಿಕೋಬಾರಲ್ಲಿ ಸಿಕ್ಕಿರೋ ಇಷ್ಟು ದೊಡ್ಡ ಪ್ರಮಾಣದ ತೈಲ ನಿಕ್ಷೇಪ, ಸೊ ಯಾವ ರೀತಿ ಅದು ನಮಗೆ ಸಪೋರ್ಟ್ ಆಗುತ್ತೆ?
ಹ್ಮ್ ಹಂಗೆ ಒಂದು ಶ್ಲೋಕ ಸರ್.
ಹ್ಞೂ
ಅಪದಾಪಮಾರ್ತರಂ ದಾತರಂ ಸರ್ವಸಂಪದಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಮ್ಯಹಂ.
ಹ್ಞೂ
ಸರ್, ನೀವು ಪ್ರಶ್ನೆ ಮಾಡೋದ್ ಕೇಳಿದ್ರಿ.
ಹ್ಞೂ
ನೋಡ ಸ್ವಾಮಿ ಹತ್ರ ನಾನು ಕೇಳ್ತೀನಿ ಧ್ಯಾನ ಕೂತ್ಕೊಂಡಾಗ ಅಂದ್ಬಿಟ್ಟು ಹೇಳಿದ್ದೆ.
ಹ್ಞೂ ಹ್ಞೂ
ಅದ್ರಂತೆ ಇವಾಗ ಅಲ್ಲಿ ನಿಕ್ಷೇಪನೂ ಸಿಕ್ಕಿದೆ.
ಹ್ಞೂ
ಅಲ್ಲಿ ಬಾವಿ ಮಾಡಿದ್ರೆ ಸಿಗುತ್ತೆ ಸರ್ ಅದು ಕಚ್ಚಾ ತೈಲ.
ಹ್ಞೂ ಹ್ಞೂ
ಪೆಟ್ರೋಲಿಯಂ ನಿಕ್ಷೇಪ ಇದೆಯಲ್ಲ, ಅಲ್ಲಿ ಬಾವಿ ತೆಗೆದ್ರೆ ಕಚ್ಚಾ ತೈಲ ಸಿಗುತ್ತೆ.
ಹೌದು, ಹ್ಞೂ.
ಅದೇನಂದ್ರೆ ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ ಅದನ್ನ ಫಿಲ್ಟರ್ ಮಾಡಕ್ಕೆ.
ಓಕೆ.
ಸ್ವಲ್ಪ ನೀರು ಜಾಸ್ತಿ ಮಿಕ್ಸಿಂಗ್ ಇದೆ.
ಹ್ಞೂ ಹ್ಞೂ.
ಅದು ಎಲ್ಲಿಂದ ಬರ್ತಾ ಇದೆ ಅಂದ್ರೆ iran ಇರಾಕ್ ಇದೆಯಲ್ಲ, ಅಲ್ಲಿಂದ ಈ ಕಡೆ ಶಿಫ್ಟ್ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ.
iran ಇರಾಕ್ ಇದೆಯಲ್ಲ, ಅದು ಇವಾಗ ಗ್ರೌಂಡ್ ಅಲ್ಲಿ ಭೂಮಿ ಒಳಗಡೆ ಈ ಕಡೆ ಎಳೆ ರೂಪದಲ್ಲಿ ಶಿಫ್ಟ್ ಆಗ್ತಾ ಇದೆ.
ಹ್ಞೂ ಹ್ಞೂ. ಓಕೆ. ಹ್ಞೂ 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 ಹ್ಞೂ
ಇವಾಗ ಏನಂದ್ರೆ ಅವ್ರಿಗೆ ಬಾವಿ ತೆಗೆದು ಹೊರೆ ತೆಗೆದಾಗ ಸ್ವಲ್ಪ ಜಾಸ್ತಿ ಖರ್ಚು ಬರುತ್ತೆ, ಅಂದ್ರೆ ಆಶಾದಾಯಕವಾಗಿರುತ್ತೆ ಬಿಸ್ನೆಸ್ ಎಲ್ಲ ಚೆನ್ನಾಗಿ.
ಹ್ಞೂ. ಓಕೆ. ಹ್ಞೂ ಹ್ಞೂ.
ಆಮೇಲೆ ಸ್ವಲ್ಪ ನಿಂತೋಗ್ಬಿಡುತ್ತೆ ಅಲ್ಲಿ.
ಅಂಡಮಾನ್ ನಿಕೋಬಾರ್ ಅಲ್ಲ?
ಅದೇ ಜಾಗದ ಫಸ್ಟ್ನೇ ಇವಾಗ ತೆಗಿತಾರಲ್ಲ ಅದೇ ಮತ್ತೆ ಸಮುದ್ರ ಒಳಗಡೆ ಸ್ವಲ್ಪ ಹೋಗ್ತಾರೆ, ಅಲ್ಲೊಂದ್ ಬಾವಿ ಮಾಡ್ತಾರೆ,
ಓಕೆ. ಅಂದರೆ ಫಸ್ಟ್ ಒಂದು ಮಾಡ್ತಾರೆ, ಅದರಲ್ಲಿ ಸಂಪೂರ್ಣವಾಗಿ ಸಿಗೋದಿಲ್ಲ.
ಸಿಗುತ್ತೆ, ಸಿಗಲ್ಲ, ಆದ್ರೆ ಸಿಗುತ್ತೆ, ಆಶಾದಾಯಕವಾಗಿ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ.
ಅಂದ್ರೆ ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ ಅದನ್ನ ಫಿಲ್ಟರ್ ಮಾಡಕ್ಕೆ.
Okay okay.
ಎರಡನೇದ್ರಲ್ಲಿ ಅದು ಜಾಸ್ತಿ ಬರ್ಬೋದು ಮುಂದೆ ಹೋದ್ರೆ ಅನ್ಬಿಟ್ಟು ಮುಂದೆ ಹೋಗಿ ಒಂದ್ ಬಾವಿ ತೋಡ್ತಾರೆ.
ಹ್ಞೂ ಹ್ಞೂ
ಅಲ್ಲಿ ಏನಾಗುತ್ತೆ ಅಂದ್ರೆ ಅದು ಆಳಕ್ಕೆ ಹೋಗಿ ಅಲ್ಲಿ ಸಿಗಲ್ಲ, ಅಲ್ಲಿ ಸ್ವಲ್ಪ ಒಳಗಡೆ ಇದು ಇದೆ, ಮಣ್ಣು ಕಲ್ಲು ಎಲ್ಲ, ಆದ್ರಿಂದ ಅಲ್ಲಿ ಸಿಗಲ್ಲ.
ಹ್ಞೂ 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 ಹ್ಞೂ
ಮತ್ತೆ ಮುಂದೆ ಹೋಗ್ತಾರೆ ಎಡಗಡೆ.
ಹ್ಞೂ
ನಾನು ಹೇಳೋದು ಇವಾಗ ಒಂದು ಬಾವಿ ಆದ್ಮೇಲೆ ಎಡಗಡೆ ಹೋಗಿ ಸ್ವಲ್ಪ ಸಮುದ್ರ ಒಳಗಡೆ ಹೋದಾಗ ಅದು ಕ್ಯಾನ್ಸಲ್ ಆಗುತ್ತೆ.
ಹ್ಞೂ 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 ಹ್ಞೂ. ಓಕೆ.
ಮತ್ತೆ ಮುಂದೆ ಹೋಗಿ ಮೇಲೆ ಬರ್ತಾರೆ ಸ್ವಲ್ಪ ಭೂಮಿ ಕಡೆಗೆ, ಅಲ್ಲಿ ಹಾಕಿದಾಗ ಫುಲ್ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಸೂಪರ್.
ಇವಾಗ ಪಾಯಿಂಟ್ ಸಿಕ್ಕಿದೆಯಲ್ಲ, ಅದನ್ನ ಮೂರನೇ ಪಾಯಿಂಟ್ ಅಲ್ಲಿ ಫುಲ್ ಸಿಗುತ್ತೆ.
ಹ್ಞೂ. ಓಕೆ, ದೊಡ್ಡ ಪ್ರಮಾಣದ್ದು ನಮಗೆ ಫಸ್ಟು ಸೆಕೆಂಡು ಚಿಕ್ಕ ಚಿಕ್ಕದಾಗಿ ಸಿಕ್ಕುತ್ತೆ, ಆಮೇಲೆ ದೊಡ್ಡದು ಮೇಯ್ನಾಗಿ ಇದು ಮಾಡ್ತಾರೆ.
ಮೂರನೇದ್ರಲ್ಲಿ ದೊಡ್ಡದ ಪ್ರಮಾಣವಾಗಿ ಸಿಗುತ್ತೆ.
ಓಕೆ. ಹ್ಞೂ
ಅದು ಯೂಸ್ ಆಗುತ್ತೆ.
ಹ್ಞೂ
ಭಾರತದ ಸ್ವಲ್ಪ ಖರ್ಚು ವೆಚ್ಚಗಳೆಲ್ಲ ಕಮ್ಮಿ ಆಯ್ತವೆ.
ಹ್ಞೂ ಹ್ಞೂ ಹ್ಞೂ
ಆದ್ರಿಂದ ನಮ್ಗೆ ಎಷ್ಟು ಬೇಕೋ ಅಷ್ಟು ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹೊರಗಡೆ ಮಾರ್ಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು.
Okay okay. ಹ್ಞೂ
ಆದ್ರೆ ನಮ್ಗೆ ಅವಶ್ಯಕತೆ ಎಷ್ಟಿದೆ ಅಷ್ಟನ್ನ ನಾವು ನಿವಾರಿಸ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ.
ಅಷ್ಟು ಸಿಗುತ್ತೆ. ಯಾಕೆಂದ್ರೆ ಆ ಕಡೆಯಿಂದ ಶಿಫ್ಟ್ ಆಗ್ತಾ ಇದೆ ಇವಾಗ.
ಓಕೆ. ಹ್ಞೂ
ಅದು ಮೂರನೇ ಪಾಯಿಂಟ್ ಅಲ್ಲಿ ಜಾಸ್ತಿ ಇದೆ.
ಹ್ಞೂ ಹ್ಞೂ
ಅದು ಸಿಕ್ಕವರಿಗೆ ಸ್ವಲ್ಪ ಪ್ರಾಬ್ಲಮ್ ಐತಿ ಇವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಸಿಗುತ್ತೆ, ಎರಡನೇ ಬಾರಿ ಅದು ಸ್ವಲ್ಪ ನಿರಾಸೆ ಆಯ್ತದೆ.
ಹ್ಞೂ
ಮೂರನೇ ಬಾರಿ ಮುಂದೆ ಹೋಗಿ ಹುಡುಕಿದಾಗ ಅಲ್ಲಿ ಜಾಸ್ತಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ನಾನು ಒಳಗಡೆನೆ ಹೋಗಿ ಆ ತೈಲ ಇರೋದೆಲ್ಲ ನೋಡ್ಕೊ ಬಂದಿದ್ದೀನಿ.
ಸೂಪರ್.
ಸ್ವಾಮಿ ಇದು ನಾನು ಅನುಮತಿ ತಗೋತ್ಲೆ ಅವರೇ ಕರ್ಕೊಂಡು ತೋರಿಸಿದ್ದಾರೆ.
ಯಾವ ಸ್ವಾಮಿಗಳು ಕರ್ಕೊಂಡೋಗಿದ್ದು?
ನನಗೆ ಋಷಿಗಳು kalki ಪರಮಾತ್ಮ ಅವರು ನನಗೆ ಧ್ಯಾನದಲ್ಲಿ ಅವರೇ ಜಾಸ್ತಿ ಕನೆಕ್ಟ್ ಇರೋದು ಸರ್.
ಹ್ಞೂ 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 ಹ್ಞೂ
ಆಮೇಲೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಯಾರಾದ್ರೂ ಬರ್ತಾರೆ, ನಾನು ಯಾರು ಸ್ಮರಣೆ ಮಾಡ್ತೀನಿ ಅವರು ಬಂದು ಕರ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ. ಸೂಪರ್. Okay okay. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇವಾಗ ನೋಡಿ, ಇಲ್ಲಿ indoneshiyaದಲ್ಲಿ ಜ್ವಾಲಾಮುಖಿ ಆಗಿದೆ.
ಹಾಂ, ಅದು ತುಂಬ ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ.
ಮೊದ್ಲು ಹೇಳಿದ್ವಿ ಮಂಗಳೂರಲ್ಲಿ ಮಳೆ ಪ್ರಳಯ ಸ್ವಲ್ಪ ನೀರ್ ಜಾಸ್ತಿ ಬಂದಾಗ ಪ್ರವಾಹ, ಅದು ಹೇಳ್ಬೇಕಾದ್ರೆ ಹೇಳಿದ್ವಿ.
ಹ್ಞೂ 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 ಹ್ಞೂ
ಇವಾಗ ಮಳೆ ಜೊತೆಗೆ ಒಂದು ಕೆಂಪು ಕುದುರೆ ಏರಿ ಮಂಗಳೂರು ಮುಂಬೈ ಸೈಡ್ ಹೋಗ್ತಾರೆ ಸರ್, ಒಂದು ರೌಂಡ್ ಬರ್ತಾರೆ ಅಂತ ಹೇಳಿದಾಗ ಒಂದು ದೃಶ್ಯ ತೋರಿಸಿದ್ರು.
ಹ್ಞೂ. ಹೌದು. ಹ್ಞೂ
ಅದು ಪೆಟ್ರೋಲಿಯಂ ಇಂದ ಲಾರಿಗಳು ಎಲ್ಲ ವೆಹಿಕಲ್ಸ್ ಎಲ್ಲ ನಿಂತಿದಾಗ ಅದು ಬಾಂಬಿಂದ ಸ್ಫೋಟ ಆಗುತ್ತೆ ಅಂದ್ವಿ, ಅದು ಪ್ಲೇನ್ ಮುಖಾಂತರ ಆಯ್ತು.
ಹ್ಞೂ ಹ್ಞೂ. ಓಕೆ.
ಅದಾದ್ಮೇಲೆ ಇವಾಗ ಜ್ವಾಲಾಮುಖಿ, ಇದು ಜ್ವಾಲಾಮುಖಿನೂ ಸ್ಪ್ರೆಡ್ ಆಗುತ್ತೆ ಎಲ್ಲ ಕಡೆನೂ ಅಂತ ಹೇಳಿದ್ವಿ.
ಹ್ಞೂ. ಹೌದು.
ಇವಾಗ ಎಲ್ಲಿ
indoneshiyaದಲ್ಲಿ ಇವಾಗ ಅದು ನಡೀತಾ ಇದೆ.
indoneshiyaದಲ್ಲಿ ದೊಡ್ಡ ಪ್ರಮಾಣವಾಗಿ ಅದು ಆಗಿದೆ ಸರ್. ಅಲ್ಲಿ 10,000 ಮೀಟರ್ ಮೇಲೆ ಹೋಗಿದೆಯಂತೆ, ಆ ತರ ಆಗಿದೆ.
ಹಾಂ. ಓಕೆ. ಹ್ಞೂ
ಇವಾಗ ಐಸ್ಲ್ಯಾಂಡ್ಗಳು ಇಲ್ಲೆಲ್ಲ ಇನ್ನೂ ಸ್ಟಾರ್ಟ್ ಆಗ್ಬಿಡ್ತಿದೆ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಭಾಷೆ ಬಗ್ಗೆ ಸ್ವಲ್ಪ ನನಗೆ ಕ್ಲಿಯರ್ ಕೊಟ್ಟು ಸ್ವಲ್ಪ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾವುದು ಅಂದ್ರೆ ನಮ್ಮ ಭಾಷೆಗಳು ಯಾವ ರೀತಿ ಆದವು ಅಂತ
ಹ್ಞೂ ಹ್ಞೂ ಹ್ಞೂ. ಭಾಷೆಗಳು, ಹೌದು. ಹಾಂ ಹಾಂ.
ಸಪ್ತ ಋಷಿಗಳು ಕೊಟ್ಟಿರೋದು.
ಹ್ಞೂ.
ಇದು ಯಾವ ಭಾಷೆಯನ್ನು ದೊಡ್ಡದು ಯಾವ ಭಾಷೆಯನ್ನು ಚಿಕ್ಕದು ಅಂತ ಮಾಡಿಲ್ಲ ಅವರು.
ಇಲ್ಲ. ಓಕೆ.
ಅವರು ನಾವು ಕಾಡು ಜನಗಳಿಂದ ಮಾನವನಾಗಿ ಸ್ವಲ್ಪ ಬುದ್ಧಿ ಎಲ್ಲ ಇದಾದ್ಮೇಲೆ ಇವು ಸಂಸ್ಕೃತ ಬ್ರಹ್ಮಲಿಪಿ ಅಥವಾ ದೇವಲಿಪಿ ಅಂತ ಬಂದ್ವಲ್ಲ, ಅವೇ ಎಲ್ಲ ಕಡೆ ಇದ್ದಿದ್ದು.
ಹ್ಞೂ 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 ಹ್ಞೂ. ಓಕೆ.
ಅವು ಸ್ವಲ್ಪ ಉಚ್ಚಾರಣೆ ಕಷ್ಟ ಆಗ್ತಾ ಇದೆ.
ಹ್ಞೂ
ಆದ್ರಿಂದ ಮುಂದೆ ಇದು ಬೇರೆ ಅನ್ಯ ಭಾಷೆಗಳು ನಮ್ಮ ಭಾರತದಲ್ಲಿ ಪ್ರಭಾವ ಬೀರಿ ಅವು ಸ್ವಲ್ಪ ಜನಕ್ಕೆ ನಶಿಸುವಾಗ ಅಂತ ಹಂತಕ್ಕೆ ಬರ್ತವೆ.
ಹ್ಞೂ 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 ಹ್ಞೂ.
ಬ್ರಹ್ಮವಿದ್ಯೆ ಇರುತ್ತಲ್ಲ, ಅಲ್ಲಿ ಮಾತ್ರ ಉಳ್ಕೊಳ್ತವೆ ಅಂತ ಗೊತ್ತಿತ್ತು ಋಷಿಗಳಿಗೆ.
ಓಕೆ. ಹ್ಞೂ
ಆ ಬ್ರಹ್ಮವಿದ್ಯೆ ಎಲ್ಲಿ ಇದೆ ಅಲ್ಲಿ ಮಾತ್ರ ಭಾಷೆ ಉಳ್ಕೊಳ್ಳುತ್ತೆ, ಅದನ್ನ ವಿಸ್ತಾರವಾಗಿ ಮಾಡ್ಬೇಕು ಅಂದ್ಬಿಟ್ಟು ನಾವು ವ್ಯಾಕರಣದಲ್ಲಿ ಬರುತ್ತಲ್ಲ ನೋಡಿ, ಅಲ್ಪ ಪ್ರಾಣ ಮಹಾಪ್ರಾಣ ಅಥವಾ ಇದು ದೀರ್ಘ ಪ್ರಾಣ, ದೀರ್ಘ ಪ್ರಾಣ ಅಂತ ಬರ್ತಾವಲ್ಲ, ಆ ಪ್ರಾಣ, ಮೂರ್ ಪ್ರಾಣ ಇಟ್ಕೊಂಡು ಸಪ್ತ ಋಷಿಗಳು ಇಲ್ಲಿ ಚರ್ಚೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಮಹಾಪ್ರಾಣ, ಅಲ್ಪಪ್ರಾಣ, ಮಹಾಪ್ರಾಣ, ಹೌದು. ಹ್ಞೂ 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 ಹ್ಞೂ
ಯಾರು ರಾಮಕೃಷ್ಣ ಆಶ್ರಮ ಇದು ಬರುತ್ತಲ್ಲ ನೋಡಿ, ವಿವೇಕಾನಂದ್ರ ಇಲ್ಲಿ ಆ ಕಡೆ ಎಲ್ಲ ಸೇರ್ಕೊಂಡು ಸುತ್ತಾಡ್ಕೊಂಡು ಋಷಿಗಳು ಅಲ್ಲಿ ವಾಸ ಮಾಡ್ತಾ ಇದ್ದು, ಇಲ್ಲಿ ಯಾಗಂಟಿ ಕ್ಷೇತ್ರ ಇಲ್ಲೆಲ್ಲ ವಾಸ ಮಾಡ್ತಾ ಇದ್ದು, ಆಮೇಲೆ ಬೇಲೂರು ಚೆನ್ನಕೇಶ್ವರ ದೇವಸ್ಥಾನ ಇದೆಯಲ್ಲ, ಇಲ್ಲೆಲ್ಲ ಅವರು ವಿಸ್ತಾರವಾಗಿ ರೌಂಡ್ ಹೊಡಿತಾ ಇರ್ತಾರೆ.
ಹೌದು,
ಇದನ್ನ ಭಾಷೆ ಏನಾದ್ರೂ ಮಾಡಿ ವಿಸ್ತಾರ ಮಾಡ್ಬೇಕು, ಇದನ್ನ ನಮ್ಮ ಭಾರತದಲ್ಲೇ ಇದನ್ನ ಸುಲಭವಾಗಿ ಆಡ ಅಂತ ಭಾಷೆ ಮಾಡ್ಬೇಕು ಅಂದ್ಬಿಟ್ಟು ಋಷಿಗಳು ಎಲ್ಲ ಚರ್ಚೆ ಮಾಡಿ ಕೂತ್ಕೊಂಡು ಸ್ವಾಮಿ ಅನುಮತಿ ತಗೊಂಡು, ಯಾರು ವಿಷ್ಣು ಪರಮಾತ್ಮ ಶಿವ ಅವರ ಅನುಮತಿ ಎಲ್ಲ ತಗೊಂಡು ಅವರು ಭಾಷೆ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. Tamil ಅಲ್ಪ ಪ್ರಾಣದಲ್ಲಿ ಅಕ್ಷರಗಳನ್ನ ಶೇಖರಿಸ್ತಾರೆ, telugu ಮಹಾಪ್ರಾಣದಲ್ಲಿ ಶೇಖರಿಸ್ತಾರೆ, ದೀರ್ಘ ಪ್ರಾಣದಲ್ಲಿ kannada ಶೇಖರಿಸ್ತಾರೆ. ಮೂರು ಪ್ರಾಣನು ಅದೇ ಈ ಪ್ರಾಣ ಮಹಾಪ್ರಾಣ, ಇದು ಅಲ್ಪ ಪ್ರಾಣ ಮಹಾಪ್ರಾಣ ದೀರ್ಘ ಪ್ರಾಣ ಮೂರರಲ್ಲೂ ಮೂರು ಭಾಷೆಯಾಗಿ ಮಾಡಿ ಅದಕ್ಕೆ ಒಂದು ಲಿಪಿ ಎಲ್ಲಾನು ಕರೆಕ್ಟ್ ಆಗಿ ರೆಡಿ ಮಾಡಿ ಅದನ್ನ ಇವರು ಸುತ್ತಕೊಂಡು ಅಲ್ಲಲ್ಲಿ ಪಸರಿಸ್ತಾ ಬರ್ತಾರೆ,
ಪ್ರಚಾರ ಕೊಡ್ತಾ
ಪ್ರಚಾರ ಮಾಡ್ತಾ. ಅಲ್ಲಿ ಕ್ಲಾಸ್ ಈಗ ಗುರುಕುಲ ಅಂತ ಹೇಳ್ತೀವಲ್ಲ, ಹಿಂದೆ ಗುರುಕುಲ ಇತ್ತಲ್ಲ, ಆ ಮೂರ್ ಗುಂಪುಗಳು ಮಾಡ್ಕೊಂಡು ಮೂರು ಜಾಗದಲ್ಲಿ ಇದನ್ನ ಬೋಧನೆ ಮಾಡ್ತಾರೆ ಭಾಷೆಗಳನ್ನ. ಅದರಲ್ಲಿ ಏನಂದ್ರೆ kannada ಲಾಸ್ಟ್ಗೆ ಅಲ್ಲೇ kalki ಪರಮಾತ್ಮ ಬರೋದ್ರಿಂದ ಕನ್ನಡನ ದೀರ್ಘ ಪ್ರಾಣದಲ್ಲಿ ಮಾಡ್ತಾರೆ. ದೀರ್ಘ ಪ್ರಾಣದಲ್ಲಿ ಯಾಕೆ ಅಂದ್ರೆ ಅದು ಆ ಜಾಗಕ್ಕೆ ಎಲ್ಲ ಪ್ರಪಂಚದ ಎಲ್ಲಾ ಜನನು ಬಂದ್ ಸೇರ್ತಾರೆ. kalki ಪರಮಾತ್ಮ ಹುಟ್ಟಿ ಬೆಳೆದು ಒಂದು ಸ್ಟೇಜ್ ಬರೋವರೆಗೆ ಎಲ್ಲಾ ಪ್ರಪಂಚದ ಎಲ್ಲಾ ಜನ, ಎಲ್ಲ ರಾಜ್ಯದ ಜನಗಳು ಬಂದ್ ಸೇರ್ತಾರೆ.
ಓಕೆ.
ಅವರು ಕರ್ನಾಟಕನ ಹಚ್ಕೋತಾರೆ. ಹಚ್ಕೊಂಡು ಅವರು ಅವ್ರದ್ದು ಯಾವುದೇ ದೇಶ ಆದ್ರೂ kannada ನನ್ನ, ಇದು ಕರ್ನಾಟಕ ನನ್ನ ಊರು ಅನ್ನೋ ಒಂದು ಮನೋಭಾವ ಬೆಳೆದು ಬಂದ್ಬಿಡುತ್ತೆ. ಅದು ಇವಾಗ ಆಗಿದೆ.
ಹೌದು.
ಅದಾದ್ಮೇಲೆ ಸ್ವಾಮಿ ಇಲ್ಲಿ ನೆಲೆಗೊಳ್ತಾರಲ್ಲ ಬರ್ಬೇಕಾದ್ರೆ, ಇಲ್ಲಿ ಏನೇನ ಆಗಿದೆ ಅದನ್ನ ದಶರಥ ಅವರು ಇವಾಗ ಇಲ್ಲಿ ಹುಟ್ಟಿದ್ದಾರೆ. ಅದನ್ನ ಮುಂದೆ ಒಂದು ಎಪಿಸೋಡ್ ಅಲ್ಲಿ ಹೇಳೋಣ ಅವ್ರ ಬಗ್ಗೆ.
ಓಕೆ.
ಇವಾಗ ಸ್ವಲ್ಪ ಕ್ಲೂ ಕೊಟ್ಬಿಡ್ತೀನಿ.
ಆ ದಶರಥ ಅವರು, ಅವ್ರಿಗೆ ನಾನು ದಶರಥ ಅಂತ ಗೊತ್ತಿರ್ಲಿಲ್ಲ. ಅವ್ರನ್ನ ಕರ್ಕೊಂಡು, ಅವ್ರಿಗೆ ಈಗ ಒಂದು 46 ವರ್ಷ ಆಗಿದೆ. ಸ್ವಾಮಿಗೆ ಒಂದ್ 28 29 ಹತ್ರ ಇದೆ, 30ರೊಳಗೆ. ಅದರಿಂದ ಅವ್ರಿಗೂ 18 ವರ್ಷ ಹೆಚ್ಚು ಕಮ್ಮಿ ಬರುತ್ತೆ ಮಿನಿಮಮ್. ದಶರಥ ಮಹಾರಾಜ ಇದ್ರಲ್ಲ, ರಾಮ ಅವರ ತಂದೆ, ಅವ್ರಿಗೂ ಅವರು ದಶರಥ ರಾಜ ಅವರು ಇವಾಗ ಏನಕ್ಕೆ ಅವ್ರಿಗೆ ನೆನಪಿನ ಶಕ್ತಿ ಕೊಟ್ಟು ಈ ನಿನ್ನ ಆಳ್ತಿದ್ ರಾಜ್ಯ ನೋಡಿ ಹೇಗಿದೆ, ಯಾವ ತರ ಮಾಡಿದ್ದಾರೆ, ಈ ಕಲಿ ಎಂಬ ರಾಕ್ಷಸ ಈ ಜಾಗನೆಲ್ಲ ಏನ್ ಮಾಡಿದ್ದಾರೆ, ನಿನ್ ನಮ್ಮ ಸಾಮ್ರಾಜ್ಯನ ನೋಡು ನೀನು ಅಂದ್ಬಿಟ್ಟು ಅವ್ರಿಗೊಂದು ದೃಷ್ಟಿ ಕೊಡ್ತಾರೆ.
ಓಕೆ, ಓಕೆ.
ಆ ದೃಷ್ಟಿನಲ್ಲಿ ಮುಂದೆ ಒಂದು ಕಲಿ ಯಾವ ರೀತಿ ಅಟ್ಯಾಕ್ ಮಾಡ್ತಾನೆ ಅನ್ನೋದನ್ನ ತೋರಿಸಿದ್ದಾರೆ. ಮುಂದೆ ಇನ್ನೊಂದು ಎಪಿಸೋಡ್ ಅಲ್ಲಿ ಮಾತಾಡೋಣ ಸರ್.
ಓಕೆ, ಅದ್ರ ಬಗ್ಗೆ ಮಾತಾಡೋಣ. ಓಕೆ. ಸೊ ಈಗ indoneshiyaದಲ್ಲಿ ಏನು ಜ್ವಾಲಾಮುಖಿ ಎದ್ದಿದೆ, ಸೊ ಇದೆಲ್ಲನೂ ಕಲಿ ಪ್ರಭಾವನೆ.
ಹೌದು.
ಸೊ ಅವರು ಲಾಸ್ಟ್ ಟೈಮ್ ನೀವು ಹೇಳ್ದಂಗೆ ಕೆಂಪು ಕುದುರೆ ಹತ್ತಿ ಒಂದು ರೌಂಡ್ ಬರ್ತಾರೆ ಅಂತಂದಾಗ ಇದೆಲ್ಲನೂ ಅವ್ರು ಮಾಡ್ಕೊಂಡು ಬರ್ತಾರೋ ಥರನ?
ಹೌದು ಸರ್. ಇವಾಗ ಒಂದ್ ಕಡೆಯಿಂದ ನಮಗ್ ಕಾಣಲ್ಲ ಕಣ್ಣಿಗೆ, ಯುದ್ಧ ನಡೀತಾ ಇದೆ.
ಹೌದು.
ಆದ್ರೆ ನಮ್ಗೆ ಧ್ಯಾನದಲ್ಲಿರೋರ್ಗೆ ಕೆಲವ್ರಿಗೆ ಎಲ್ಲ ರೀತಿಲೂ ಕ್ಲೂ ಕೊಡ್ತಾರೆ. ನನಗೆ ಅನುಮತಿ ಕೊಟ್ಟಿರ್ಲಿಲ್ಲ, ನಾನು ಅನುಮತಿ ತಗೊಂಡು ಹೇಳ್ತಾ ಇರೋದು ಇದು. ಬೇಡ, ನಿನಗೆ ತೊಂದರೆ ಆಗುತ್ತೆ ಅಂತ ಹೇಳಿದ್ರು, ನನಗೆ ತಿಳಿಸಿದ್ರು ಮೊದ್ಲೇ.
ಓಕೆ.
ನಿನಗೆ ಬೇರೆ ಇದು ನಮ್ಮ ಆಕಾಶದಿಂದ ಆ ಕಡೆ ಈ ಕಡೆಯಿಂದ ತೊಂದರೆನೂ ಬರುತ್ತೆ, ಅದನ್ನ ನಾವು ನೋಡ್ಕೋತೀವಿ. ಆದ್ರೆ ಇಲ್ಲೂ ನಿನಗೆ ತೊಂದರೆ ಆಗುತ್ತೆ, ಯಾಕೆಂದ್ರೆ ನೀನು ಧ್ಯಾನ ವ್ಯವಸ್ಥೆನಲ್ಲಿ ತೋರ್ಸಿದನ್ನ ಮೌನವಾಗಿರ್ತೀಯ, ಮೌನದಿಂದ ಅದನ್ನ ಹೇಳಕ್ ಹೋದಾಗ ಏನಾದ್ರು ತೊಂದರೆ ಇದಾದಾಗ ತೊಂದರೆಗಳು ಅನುಭವಿಸ್ತೀಯ ಅಂತ ಮೊದ್ಲೇ ನನಗೆ ಹೇಳಿದ್ರು.
ಓಕೆ.
ಅದನ್ನ ನನಗೆ ಆದ್ರೆ ಇಲ್ಲ ಸ್ವಾಮಿ, ನನ್ನಿಂದ ಎಷ್ಟಾಗುತ್ತೆ, ನನಗೆ ನೀವೇ ನನಗೆ ಪ್ರಾಣ, ನನಗೆ ನಿಮ್ ಬಿಟ್ರೆ ನನಗೆ ಬೇರೆ ಏನು ಬೇಕಾಗಿಲ್ಲ. ನನಗೊಂದು ಇವಾಗ ಸಂಸಾರ ಕೊಟ್ಟಿದ್ದೀರಾ, ಅದೆಲ್ಲ ಸಾಕೊಂಡು ಹೋಗ್ತಾ ಇದ್ದೀನಿ. ಆದ್ರೆ ನನಗೆ ಇವೆಲ್ಲ ತ್ಯಜಿಸಕ್ ರೆಡಿ ಇದ್ದೀನಿ ನಾನು, ನನಗೆ ನೀವು ಬೇಕು ಅನ್ನೋ ಒಂದು ಮನೋಭಾವದಿಂದ ನಾನು ನಿಮ್ಮನ್ನ, ನಿಮ್ಮ ವಿಷಯನ ನಾನು ಹೇಳಲೇಬೇಕು ಅರ್ಥ ಮಾಡಿಸ್ಬೇಕು. ಅರ್ಥ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಅವ್ರಿಷ್ಟ, ಬೈಕೊಳ್ಳೋರು ಬೈಕೊಳ್ಳಿ.
ಓಕೆ, ಹಾಗಾಗಿ ಈ ವಿಚಾರಗಳನ್ನೆಲ್ಲ ನೀವು ಹೇಳ್ತಾ ಇದ್ದೀರಾ.
ಆದ್ರೆ ಹೌದು, ನಾನು ಅನುಮತಿ ತಗೊಂಡು ಇದು ನಿಮ್ಗೆ ತಿಳಿಸ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ. ಸೂಪರ್ ಸೂಪರ್, ಒಂದಷ್ಟು ಒಳ್ಳೆ ವಿಚಾರ.
ಆದ್ರೆ
ಈಗ ಇದರಲ್ಲಿ ಇಂಪಾರ್ಟೆಂಟು ಒಂದು ಅಂಡಮಾನ್ ನಿಕೋಬಾರಲ್ಲಿ ತೈಲ ನಿಕ್ಷೇಪ ಪತ್ತೆ ಆಗಿರೋದು, ಅದು ನಮ್ಮ ಭಾರತಕ್ಕೆ ಮುಂದೆ ಸಪೋರ್ಟ್ ಆಗುತ್ತೆ,
ಸದ್ಯದಲ್ಲಿ ಆಗುತ್ತೆ. ಆಮೇಲೆ ಇನ್ನೊಂದು ಸರ್, ಇವಾಗ ಇನ್ನೊಂದು ಬ್ಯಾಡ್ ನ್ಯೂಸ್ ತೋರಿಸಿದ್ದಾರೆ.
ಹಾಂ. ಹ್ಞೂ.
ಬೆಂಗಳೂರಲ್ಲಿ ಭೂಕಂಪ ಸ್ಟಾರ್ಟ್ ಆಗ ಸೂಕ್ಷ್ಮ ತೋರಿಸಿದೆ, ಕೊಟ್ಟಿದ್ದಾರೆ, ಸೂಚನೆ ಕೊಟ್ಟಿದ್ದಾರೆ.
ಸೂಚನೆ. ಹ್ಞೂ ಹ್ಞೂ ಹ್ಞೂ.
ಅದು ಈ ವರ್ಷ ಅಥವಾ ಒಂದು ವರ್ಷದ ಒಳಗಡೆ ಆಗುತ್ತೆ. ಇವಾಗಿಂದ ಹಿಡಿದು ಬೆಂಗಳೂರಲ್ಲಿ ಭೂಕಂಪ ಒಂದು ವರ್ಷದ ಒಳಗಡೆ ಆಗುತ್ತೆ.
ಬೆಂಗಳೂರಲ್ಲಿ ಭೂಕಂಪ. ಹ್ಞೂ ಹ್ಞೂ
ಅಲ್ಲಿ ತನಕ ಸ್ವಲ್ಪ ಕೋಮುಗಲಭೆ ಎಲ್ಲ ನಡೀತವೆ. ಮೊದ್ಲು ಹೇಳಿದ್ವಲ್ಲ ವಿವರಣೆ ಕೊಟ್ಟು, ಆ ದೃಶ್ಯಗಳೆಲ್ಲ ನಡೀತವೆ.
ಹ್ಞೂ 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 ಹ್ಞೂ
ಆವಾಗ ಲಘು ಭೂಕಂಪ ಆಗುತ್ತೆ ಅಂತ ಹೇಳಿದ್ವಲ್ಲ.
ಹ್ಞೂ.
ಲಘು ಅಂದ್ರೆ ಯಾವ ಪ್ರಮಾಣದಲ್ಲಿ ಆಗುತ್ತೆ ಅಂತ ಇಲ್ಲ, ಅಂದ್ರೆ ಸಾವು ನೋವು ಆಗಷ್ಟು ಆಗುತ್ತೆ, ಅದನ್ನ ತೋರಿಸಿದ್ದಾರೆ.
ಓಕೆ. ಹ್ಞೂ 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 ಹ್ಞೂ
ಅದರಿಂದ ಸ್ವಲ್ಪ ಇವಾಗಿಂದ ಇದನ್ನ ಎಲ್ರು ಮುಂದೆ ಇವಾಗ್ಲೂ ನಾವ್ ಹೇಳಿರೋದ್ನ ನೋಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ.
ಏನೇನು ನಾವ್ ಹೇಳಿದ್ದು ಮುಂದೆ ಯಾವ ರೀತಿ ಆಗುತ್ತೆ ಅವೆಲ್ಲ ಇವಾಗ ಕೆಲವ್ರಿಗೆ ಅದು ಮಂದಟ್ಟಾಗಿದೆ.
ಹೌದು. ಹ್ಞೂ ಹ್ಞೂ.
ಇವ್ರು ಹೇಳೋದ್ರಲ್ಲಿ ಸ್ವಲ್ಪ ಸತ್ಯ ಇದೆ ಅಂತ, ಪೂರ್ತಿ ನಂಬದೇ ಇದ್ರು ಸ್ವಲ್ಪ ಸತ್ಯ ಇದೆ ಅನ್ನೋ ರೀತಿಲಿ ನೋಡ್ತಾ ಇದ್ದಾರೆ.
ಹೌದು ಹೌದು. ಸೊ ನಂಬಿಕೆ ಬಂದಿದೆ. ಹ್ಞೂ
ಆದ್ರೆ ಅವರು ಅವರ ಕ್ಯಾಲ್ಕುಲೇಷನ್ ನೋಡ್ಕೊಂಡು ನಂಬೋವ್ರಿಗೆ ಇದು, ನಂಬದೇದವರು ಬಿಡ್ಲಿ, ಅದೇನ್ ತೊಂದ್ರೆ ಇಲ್ಲ.
ಹ್ಞೂ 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 ಹ್ಞೂ. ಅಷ್ಟೇ. ಓಕೆ, ಈ ವಿಚಾರ ಹೇಳಿದ್ದೀರಾ. ಸೊ ಇದನ್ನು ನಮ್ಮ ವೀಕ್ಷಕರ ಗಮನಕ್ಕೆ ಹಾಕಿದ್ದೀವಿ.
ಹ್ಮ್ ಹ್ಮ್
ಇನ್ನೇನಾದರೂ ಬೇರೆ ನೆಕ್ಸ್ಟ್ ಅಪ್ಡೇಟ್ಸ್ ಇತ್ತಂದಾಗ ನೆಕ್ಸ್ಟ್ ಮತ್ತೆ ಮಾತಾಡೋಣ.
ಆಯ್ತು ಸರ್.
ಓಕೆ.
ಅಂದ್ರೆ ಈಗ ಭಾಷೆಗಳೆಲ್ಲ ಎಲ್ಲ ಸಮಾನ, ಒಂದೇ ಕಾಲದಲ್ಲಿ ತಯಾರಾಗಿರೋ ಭಾಷೆಗಳು, ಯಾವುದು ದೊಡ್ಡದಿಲ್ಲ, ಯಾವುದು ಚಿಕ್ಕದಿಲ್ಲ.
ಹಾಂ. ಓಕೆ. ಸೊ ಈಕ್ವಲ್ ಇದೆ ಭಾಷೆಗಳಲ್ಲಿ.
ಈ ಕೊಲ್ಲಿ ಋಷಿಗಳು ಗುರುಕುಲ ಮಾಡ್ಕೊಂಡು ಅಲ್ಲಲ್ಲಿ ಅವರು ಇಬ್ರು ಮೂರು ಜನ ಸಪ್ತ ಋಷಿಗಳವರೆಲ್ಲ ಅವರು ಮೂರು ಗುರುಕುಲ ಮಾಡ್ಕೊಂಡು ಈ ಭಾಷೆನ ಪಾಠವಾಗಿ ಎಲ್ಲರಿಗೂ ವಿವರಣೆ ಕೊಟ್ಟು ಅದನ್ನ
ಹ್ಞೂ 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 ಹ್ಞೂ. ಸೊ ಬರೀ ಈಗ kannada, telugu, tamil ಮೂರು ಮೂರು ಭಾಷೆ ಮಾತ್ರ ಮಾತಾಡಿದ್ದೀರಾ, ಇನ್ನೂ ತುಂಬ ಭಾಷೆ ಇದ್ದಾವೆ. ಸೊ ಅವುಗಳು.
ಇದು ಅವು ಇವರ ಇದು ಈ ಸಂಸ್ಕೃತದಲ್ಲಿ ಈ ಬ್ರಹ್ಮಲಿಪಿ ದೇವಲಿಪಿ ಬರುತ್ತಲ್ಲ ಸಂಸ್ಕೃತದಲ್ಲಿ, ಎಲ್ಲ ಭಾಷೆನೂ ಅಲ್ಲಿಂದ ಬಂದಿರೋದು.
ಹಾಂ. ಹ್ಞೂ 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 ಹ್ಞೂ
ಪಂಚಭಾಷೆಗಳು ಮಾತ್ರ. ಪಂಚಭಾಷೆಗಳು ಅಂದ್ರೆ ಓಂಕಾರದಿಂದ ಹುಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ.
ಓಂಕಾರ ಬರುತ್ತಲ್ಲ ನೋಡಿ, ಆ ರಾಗದಿಂದ ಓಂಕಾರ ಮಂತ್ರದಿಂದ 5 ಭಾಷೆಗಳು ಮಾತ್ರ ಮೊದಲು ಬಂದಿದ್ದು.
ಹೌದು. ಹ್ಞೂ ಹ್ಞೂ ಹ್ಞೂ
5 ಭಾಷೆಯಿಂದ ಬೇರೆವೆಲ್ಲ ಅಲ್ಲಲ್ಲಿ ಲಿಪಿ ಪಡ್ಕೊಂಡು ಪಡ್ಕೊಂಡು ಮುಂದೆ ಚೇಂಜ್ ಆಯ್ತಾ ಹೋಯ್ತು.
ಓಕೆ ಓಕೆ
ಮತ್ತೆ ಪಂಚಭಾಷೆಗಳಿಗೆ ಬರುತ್ತೆ ಇವಾಗ ಸತ್ಯಯುಗದಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಇವೆಲ್ಲ ಅಳಿಸೋ ಇಂಗ್ಲಿಷ್ ಅಂತೂ ಇರೋದೇ ಇಲ್ಲ.
ಹೌದಾ?
ಇಂಗ್ಲಿಷ್ ನಮ್ಮ ಭಾಷೆನೇ ಅಲ್ಲ, ಅದು ನಮ್ಮ ದೇಶದಲ್ಲಿ ಇರೋದಿಲ್ಲ, ಮುಂದೆ ಹೋಗ್ಬಿಡ್ತಿದೆ ಅದು.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಇವಾಗ ಅದರಿಂದ ನಮ್ ಜನ ಎಲ್ಲ ನೋವುಗಳು ಅನುಭವಿಸ್ತಾ ಇರೋದು. ಆದ್ರೆ ಇವಾಗ ಅದೇ ಸುಖ ಅಂತ ತಿಳ್ಕೊಬಿಟ್ಟಿದೀವಿ ನಮ್ಮ ಕಣ್ಣಲ್ಲಿ ನೋಡಿದ ಮಟ್ಟಿಗೆ.
ಹ್ಞೂ ಹ್ಞೂ ಹ್ಞೂ.
ಈ ದುಡ್ಡು ಕಲಿ ಪ್ರಭಾವಕ್ಕೆ ಸೇರುತ್ತೆ.
ಓಕೆ.
ಆ ದುಡ್ಡುಗೋಸ್ಕರ ನಾವು ನಮ್ ಸಂಸಾರ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇವಾಗ ದುಡ್ಡಿಂದ ಯೋಗ ಜೀವನ ಸಿಕ್ಕಲ್ಲ, ಭೋಗ ಜೀವನ ಸಿಕ್ಕಿದೆ ನಮ್ಗೆ. ಭೋಗ ಜೀವನ ಮಾಡ್ತಾ ಇದೀವಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಭೋಗ ಜೀವನ ಅದು ಲಿಮಿಟ್ ಅಲ್ಲಿ ಇದ್ರೆ ಒಳ್ಳೇದು, ಜಾಸ್ತಿ ಆದ್ರೆ ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಗೊತ್ತಲ್ಲ, ನೀವು ನೋಡಿದಿರಲ್ಲ ಲೋಕ ರೀತಿಲಿ.
ಹ್ಞೂ. ತೊಂದರೆ. ಹ್ಞೂ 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 ಹ್ಞೂ
ಹಂಗಾಗಿ ಆಮೇಲೆ ಮದುವೆಗಳು ಅದರಿಂದ ಆಗಲ್ಲ, ಮಕ್ಕಳುಗಳನ್ನು ಕೆಲವ್ರಿಗೆ ಅದರಿಂದ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಯಾಕೆಂದ್ರೆ ಕಾಲಕ್ ಕಾಲಕ್ ಮದುವೆ ಆಗಕ್ಕೆ ಆ ಭಾಷೆ ಬಿಡಲ್ಲ.
ಓಕೆ. ಹ್ಞೂ
ಇದ್ರಲ್ಲಿ ಏನೋ ಇದೆ, ಇದನ್ನ ಕಲ್ತ್ಕೊಂಡ್ರೆ ನಮ್ಗೆ ಮುಂದೆ ಎಲ್ಲರ ಜೊತೆ ಬೆರೀಬೋದು ಅಂತ ಹೋಗಿ ಒಬ್ರಿಗೊಬ್ರಿಗೆ ಸೇಕೆಂಡ್ ಕೊಟ್ಟು ಅವರಲ್ಲಿರೋ ಕರ್ಮನ ನಾವು ತಗೋತಾ ಇದೀವಿ, ನಮ್ ಕರ್ಮನ ಅವ್ರಿಗೆ ಹಂಚ್ತಾ ಇದೀವಿ.
ಹ್ಞೂ.
ಹಿಂಗಾಗಿ ಆಗಿ ಮದುವೆಗಳೆಲ್ಲ ಡೈವರ್ಸ್ ಆಗ್ತವೆ.
ಓಕೆ, ಇದ್ರ ಬಗ್ಗೆ ಇನ್ನೊಂದಷ್ಟು ನೆಕ್ಸ್ಟ್ ಯಾವಾಗಾದರೂ ಮಾತಾಡೋಣ.
ಹಾ ಹಾ.
ಸೊ ಈಗ ಮೇಯ್ನಾಗಿ ತೈಲ ನಿಕ್ಷೇಪ ನಮ್ಮ ಭಾರತಕ್ಕೆ ಸಿಕ್ಕೋದು ಒಂದಾಗಿದೆ.
ಹ್ಮ್. ಹೌದು ಸರ್.
ಬೆಂಗಳೂರಲ್ಲಿ ಲಘು ಭೂಕಂಪ, ಕಟ್ಟಡಗಳು ಬಿದ್ದೋಗೋ ಥರದ್ದು ಒಂದು ನಿಮಗೆ ಕಾಣಿಸಿರೋದಾ ದೃಶ್ಯ?
ಒಂದು ವರ್ಷದಲ್ಲಿ ಆಗ್ಬೋದು, ಇವಾಗಿಂದ ಒಂದು ವರ್ಷದ ಒಳಗಡೆ ಆಗ್ಬೋದು.
ಓಕೆ. ಸೊ ಅದನ್ನು ಕಾದು ನೋಡೋಣ, ಕಾದು ನೋಡೋಣ.
ಸೂಚನೆ ಕೊಟ್ಟಿದ್ದಾರೆ. ಆ ದೃಶ್ಯ ಸಮೇತ ನಾನು ತೋರಿಸಿದ್ದಾರೆ ಸರ್.
ಸೊ ಈಗ ಇಲ್ಲಿ isreal ಮತ್ತು iran ಇಲ್ಲಿ ಯುದ್ಧ ನಡೀತಾ ಇರೋದು ನಿಂತೋಗುತ್ತಾ ಇಲ್ಲ ಇನ್ನೂ ದೊಡ್ಡದಾಗುತ್ತಾ ಏನಾದರೂ ಕೇಳಿದ್ದೀರಾ?
ಇನ್ನು ಯುದ್ಧಗಳು ನಿಲ್ಲಲ್ಲ ಸರ್, ಯಾವ ನಿಲ್ಲಲ್ಲ ಯುದ್ಧಗಳು.
ಹೌದಾ?
ಯಾಕೆ ಅಂದ್ರೆ ಇನ್ನು ಸ್ವಾಮಿ ಇವಾಗ ಮೊದ್ಲು ಹೇಳಿದ್ವಲ್ಲ, ಇದು ಗಣೇಶ ಅವ್ರದ ಮೊದಲನೇ ಟಾರ್ಗೆಟ್ ಅಂತ ಹೇಳಿದ್ವಲ್ಲ, ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಇದೇ ಪ್ರಾರಂಭ, ಮೊದಲನೇ ಟಾರ್ಗೆಟ್ ಇದೆ.
ಹೌದು ಹೌದು. ಸೊ ಓಕೆ, ಇದು ಶುರು ಆಗೈತೆ.
ಇವೆರಡು.
ಇದ್ರ ಬಗ್ಗೆ ಮತ್ತಷ್ಟು ಏನಾದರೂ ನಿಮ್ಮ ಗಮನಕ್ಕೆ ಬಂದಾಗ ತಿಳಿಸ್ತಾ ಹೋಗಿ, ಮತ್ತೆ ಅದನ್ನು ನಾವು ಎಪಿಸೋಡ್ ಮಾಡ್ತಾ ಹೋಗೋಣ.
ಆಯ್ತು ಸರ್.
ಓಕೆ, ನಮಸ್ಕಾರ.
ನಮಸ್ತೆ ಸರ್, ಎಲ್ಲ ವೀಕ್ಷಕರಿಗೂ ನಮಸ್ತೆ ಸರ್.
ಓಕೆ ಓಕೆ. ಸೊ ವೀಕ್ಷಕರೇ, ಮತ್ತಷ್ಟು ಏನಾದರೂ ಅಪ್ಡೇಟ್ಸ್ ಇತ್ತಂದಾಗ ನಾನು ಮತ್ತೆ ಮಾತಾಡಿಸ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.